ಮೊದಲು ಕೊಟ್ಟಿರುವಂತ ದತ್ತಾಂಶಗಳನ್ನ ಬರ್ಕೋಬೇಕು. ಆರ್ is equal to ಹತ್ತು ohm, T is equal to ಐದು second, H is equal to ಐದುನೂರು joule, V is equal to question mark. ಸೂತ್ರ ಏನೈತಿ? H is equal to I square R into T. I H ಎಷ್ಟೈತಿ? ಐದುನೂರು is equal to I square ಗೊತ್ತಿಲ್ಲ, ಅಷ್ಟೇ ಇಟ್ಕೋಬೇಕು. ಆರ್ ಎಷ್ಟೈತಿ? ಹತ್ತು. ಟಿ ಎಷ್ಟೈತಿ? ಐದು. ಐದುನೂರು is equal to I square into ಹತ್ತೈದ್ಲೆ ಐವತ್ತು. ಐದುನೂರು ಇಂಟು ಇದು ಈ ಕಡೆ ಬಂದು ಡಿವೈಡೆಡ್ ಬೈ ಆಗುತ್ತಾ. ಐವತ್ತು is equal to I square. ಈ ಜೀರೋ ಈ ಜೀರೋ ಕ್ಯಾನ್ಸಲ್. ಐದು ಒಂದೇ ಐದು ಹತ್ತೇ ಹತ್ತು is equal to I square. I is equal to ಹತ್ತು ರೂಟ್ ಹತ್ತು
Ampere.
Root ಹತ್ತು ಆಂಪಿಯರ್. ಈಗ ವಿ ಕಂಡುಹಿಡಿಬೇಕು. ವಿ ಸೂತ್ರ ಏನೈತಿ? V is equal to I into R.
I R
V is equal to I ಎಷ್ಟೈತಿ?
root
root ten. R ಎಷ್ಟೈತಿ? Ten.
ten
V is equal to ten into root ten
Volt.
volt.
voltage.
ಮೊದಲು ನಾವು ಕೊಟ್ಟಿರುವ ದತ್ತಾಂಶಗಳನ್ನೆಲ್ಲ ಬರ್ಕೋಬೇಕು. ಫಸ್ಟ್ ಏನ್ ಕೊಟ್ರಪ್ಪ ಅಂತಂದ್ರ ಆರ್ ಕೊಟ್ರ, ಆರ್ is equal to ಇಪ್ಪತ್ತು ಓಮ್ ಅಂತ ಬರ್ಕೋಬೇಕು. I is equal to ಐದು ಆಂಪಿಯರ್ ಅಂತ ಬರ್ಕೋಬೇಕು. ಮತ್ತ ಸೆಕೆಂಡ್ ಅಂತ ಕೊಟ್ರ, ಕಾಲ is equal to ಮೂವತ್ತು ಸೆಕೆಂಡ್. ಈಗ ನಾವು ಇದ್ರದ್ದು ಏನಪ್ಪಾ ಅಂದ್ರೆ ಉಷ್ಣತೆಯನ್ನ ಕಂಡುಹಿಡಬೇಕು. ಉಷ್ಣತೆ ಕಂಡುಹಿಡಿಯುವ ಸೂತ್ರ ಯಾವ್ದಂತಂದ್ರ H is equal to I square in I square into R into T. ನಮ್ಗೆ ಈ ಸದ್ದ ಏನ್ ಗೊತ್ತಿಲ್ಲಪ್ಪ ಅಂತಂದ್ರೆ ಎಚ್ ಗೊತ್ತಿಲ್ಲ. ನಾವು ಇದನ್ನ ಎಚ್ ಅನ್ನ ಕಂಡು ಹಿಡಿಯತ್ತೀವಿ. ಈಗ ಎಚ್ is equal to I ಅಂದ್ರ ಐದ್ ಐತಿ, ಅದನ್ನ ನಾವು I square ಅಂದ್ರ ಐದು ವರ್ಗ ಆಗ್ತೈತಿ, ಐದು ವರ್ಗ ಅಂತ ಬರ್ಕೊಳ್ಳೋನು. ಆರ್ ಅಂದ್ರ ಇಪ್ಪತ್ತು into R ಅಂದ್ರ ಇಪ್ಪತ್ತು, ಮತ್ತ ಇಂಟು ಟಿ ಅಂದ್ರ ಮೂವತ್ತು ಸೆಕೆಂಡ್ಸ್ ಐತಿ, ಮೂವತ್ತು ಬರ್ಕೊಳ್ಳೋಣ.
Into
Is equal to ಐದು ವರ್ಗ ಇಪ್ಪತ್ತೈದು ಇಂಟು ಇಪ್ಪತ್ತು ಇಂಟು ಮೂವತ್ತು.
ಇಪ್ಪತ್ತೈದು ಬರಿ, ಇಪ್ಪತ್ತೈದು ಬರಿ, ಇಪ್ಪತ್ತೈದು ಇಪ್ಪತ್ತೈದು ಬರಿ, ಇಪ್ಪತ್ತೈದು ಇಪ್ಪತ್ತೈದು ಬರ್ದು ಆರ್ನೂರು ಆರ್ನೂರು
ಇಷ್ಟ ಆಗತ್ತಿದು ಇಪ್ಪತ್ತೈದು ಇಂಟು ಆರ್ನೂರು.
ಆಯ್ತು. ಒಂದ್ಲೇ ಬರ್ರಿ.
ಅದನ್ನ ನಾವು ಇಂಟು ಮಾಡ್ಬೇಕು, ಮತ್ತೆ ಇಪ್ಪತ್ತೈದು ಇಂಟು ಆರ್ನೂರು ಮಾಡ್ಕೋಬೇಕು.
ನಮ್ಗೀಗ ಇದು ಎಷ್ಟು ಬಂತಂದ್ರ ಹನ್ನೆರಡು ಸಾವಿರದ ಒಂದ್ ಒಂದ್ ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಐವತ್ತೈದು ಬಂತು.
ನೋಡಮ್ಮ, ಅದನ್ನ ಕ್ಯಾಲ್ಕುಲೇಷನ್ ಮಾಡು, ಅಳಗ್ಸ್ ಹೇಳ್ತೀನಿ ಅದನ್ನ. ಅದನ್ನ ಅಳಗ್ಸ್, ಟೋಟಲ್ ಅಳಗ್ಸ್ ಅಳಗ್ಸ್. ಇಪ್ಪತ್ತು ಇಂಟು ಮೂವತ್ತು ಎಷ್ಟು ರೀ? ಆರುನೂರ.
ಆರ್ನೂರು
ಆರುನೂರು ಇಂಟು ಇಪ್ಪತ್ತೈದು ನೋಡಮ್ಮ ಇಲ್ಲಿ. ಅದು ಅಳಗ್ಸ್, ಪೂರ ಅಳಗ್ಸ್ ಹೇಳ್ತೀನಿ ನಾನು. ಹೆಚ್ಚಿದ್ಕೊಟ್ಟು ಹೆಚ್ಚಿದ್ಕೊಟ್ಟು ಅಳಗ್ಸೋದು ಪೂರ. ಹಾಂ, ಇಪ್ಪತ್ತೈದು ಪೂಜ್ಲೆ ನೋಡಿಲಿ, ಇಪ್ಪತ್ತೈದು ಪೂಜ್ಲೆ ಪೂಜೆ ಹಚ್ಚು, ಇಪ್ಪತ್ತೈದು ಪೂಜ್ಲೆ ಪೂಜೆ ಹಚ್ಚು, ಇಪ್ಪತ್ತೈದು ಆರ್ಲೆ ಗುಣಾಕಾರ ಮಾಡು ಸಾಕು.
ಇಲ್ಲೇ ಪೂಜೆ. ಹಾ,
ಇಪ್ಪತ್ತೈದು ಆರ್ಲೆ,
ಇಪ್ಪತ್ತೈದು ಇಂಟು ಆರು ಬರೀ.
ಇಪ್ಪತ್ತೈದು ಇಂಟು ಆರು.
ಆರು
ಹ್ಞೂ
ಆರು.
ಎಸ್, ಏನು ಬರಿಬೇಕು? Joule,
ಜೂಲ್ ಬರೀ.
joule, joule, right. So ಉತ್ತರ ಎಷ್ಟು ಬಂತು ನಮ್ಮದು?
ಹದಿನೈದು ಸಾವಿರ ಹದಿನೈದು ಸಾವಿರ ಉಷ್ಣ ಬಂತು.
ಹದಿನೈದು ಸಾವಿರ
ಅದು ಹದಿನೈದು ಸಾವಿರದ ಜೂಲ್ ಅಂತ.
ಜೂಲ್. Okay, done.
Question, ಮಂಡಲದಲ್ಲಿ ಒಟ್ಟು ರೋಧ ಮತ್ತು ವಿದ್ಯುತ್ ವಿದ್ಯುತ್ ಪ್ರವಾಹ ಕಂಡುಹಿಡಿಯಿರಿ ಮತ್ತು ವಾಹಕದ ವಾಹಕದ ತುದಿಗಳ ನಡುವಿನ ವಿಭವಾಂತರ ಕಂಡುಹಿಡಿಯಿರಿ. ಆರ್ ಒನ್ ಈಕ್ವಲ್ ಟು ಎಂಟು ಓಮ್, ಆರ್ ಟು ಹನ್ನೆರಡು ಹನ್ನೆರಡು ohm, volt V equal to ಎರಡು. ಈಗ ಮಂಡಲದ ಒಟ್ಟು ರೋಧ ಕಂಡುಹಿಡಿಬೇಕು. ಮಂಡಲದ ಒಟ್ಟು ರೋಧ ಸೂತ್ರ ಆರ್ ಎಸ್ ಈಕ್ವಲ್ ಟು, ಇಲ್ಲಿ ಎರಡು ಕೊಟ್ಟಾರ, R one plus R two. R one ಎಷ್ಟೈತಿ? ಎಂಟು. ಆರ್ ಟು ಹನ್ನೆರಡು. R one plus R two ಕೂಡಿಸಿದ್ರೆ ಇಪ್ಪತ್ತು. ಆರ್ ಎಸ್ ಮಂಡಲದ ಒಟ್ಟು ರೋಧ ಇಪ್ಪತ್ತು ಬಂತು.
Ohm.
Ohm, ಇಪ್ಪತ್ತು ಓಮ್. ನೆಕ್ಸ್ಟ್ ವಿದ್ಯುತ್ ಪ್ರವಾಹ ವಿದ್ಯುತ್ ಪ್ರವಾಹ ಮಂಡಲದಲ್ಲಿ ವಿದ್ಯುತ್ ಪ್ರವಾಹ I is equal to V divided by R S. V ಎಷ್ಟೈತಿ? ಎರಡು ಐತಿ. ಆರ್ ಎಸ್ ಒಟ್ಟು ರೋಧ ಇಪ್ಪತ್ತು ಓಮ್ಲು. ಇವೆರಡು ಕರ್ತ, ಎರಡು ಒಂದ್ಲೆ ಎರಡು ಹತ್ಲೆ,
ಪೂಜೆ
zero one. I is equal to zero point zero one ampere.
M P.
ಒಟ್ಟು ವಿದ್ಯುತ್ ಪ್ರವಾಹ zero point zero one ampere. ನಡುವಿನ ವಿಭವಾಂತರ ಸಿ, ವಾಹಕದ ನಡುವಿನ ವಿಭವಾಂತರ.
ಮೊದಲನೇ ಜಾಗದ ಹಿಂದ ಜಾಗದ ಹಿಂದ
ಮೊದಲನೇ ವಾಹಕದ ನಡುವಿನ ವಿಭವಾಂತರ I is equal to
ಏ ವಿಭವಾಂತರ ಕಂಡುಹಿಡಿಯಾಕತ್ತೀವಿ.
V is equal to V one I into R.
V one R one.
I I is equal to zero point zero one into R one eight zero.
ಏ ಎಂಟು ಒಂದ್ಲೆ ಎಂಟು ಪಾಯಿಂಟ್ ಸರಸ ಎಷ್ಟು ಲೆಕ್ಕಾಚಾರ ಮಾಡ್ತೀನಿ. ಎಂಟು ಒಂದ್ಲೆ ಎಂಟು ಎರಡು ಪಾಯಿಂಟ್ ಬಿಟ್ಟು ಕೊಡು. ಗುಣಾಕಾರ ಮಾಡೋಣ.
Zero point zero eight
Zero point zero one into eight ಅದು ಎಷ್ಟಾಗತ್ತೆ?
zero point zero eight
ಎಂಟು ಬರೀರಿ, ಎರಡು ಪಾಯಿಂಟ್ ಎರಡು ಪಾಯಿಂಟ್ ಸರಿಸ್ರಿ, ಜೀರೋ ಪಾಯಿಂಟ್ ಜೀರೋ ಏಟ್ ಆಗತ್ತೆ ವೋಲ್ಟ್. ಮತ್ತ
V two V two V two
ಎರಡನೇದು ಎರಡನೇ ವಾಹಕದ ತುದಿಗಳ ನಡುವಿನ
ಎರಡನೇ ವಾಹಕದ
ಪಕ್ಕ ಲೆಕ್ಕ ತಿಳ್ಕೊಬೇಕು.
ನಡುವಿನ ವಿಭವಾಂತರ
ವಿಭವಾಂತರ
V two is equal to I into R two. I zero point zero one into twelve. Zero point
ಹನ್ನೆರಡು ಒಂದೇ ಹನ್ನೆರಡು ರೀ. ಎರಡು ಸ್ಥಾನ ಬಿಟ್ಕೊಂಡು ಪಾಯಿಂಟ್ ಕೊಡ್ರಿ, ಜೀರೋ ಪಾಯಿಂಟ್ ಒನ್ ಟೂ ಆಗತ್ತೆ ರೀ. ಓಕೆ.
ಹನ್ನೆರಡು ಹನ್ನೆರಡು ಓಮ್ ವಿದ್ಯುತ್ ರೋಧದ ಮೂಲಕ ಐದು ಆಂಪಿಯರ್ ವಿದ್ಯುತ್ ಪ್ರವಾಹ ಹರಿಯುತ್ತದೆ. ಹಾಗಾದರೆ ಆ ರೋಧದ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ. ಫಸ್ಟ್ ಒನ್, ಇದ್ರ ಇದರಲ್ಲಿ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳು: ರೋಧ ಹನ್ನೆರಡು ಓಮ್, ವಿಭವಾಂತರ
ವಿದ್ಯುತ್ ಪ್ರವಾಹ
ಐದು ಆಂಪಿಯರ್,
I
I ಕೊಟ್ಟ
ಸಾಮರ್ಥ್ಯವನ್ನು ಕೊಟ್ಟಿಲ್ಲ.
ಮಾತಾಡ ಮಾತಾಡ.
P is equal to
I square
I square into
R ಸೂತ್ರ
R.
I ಅಂದ್ರೆ
I I I ಇಲ್ಲೇ ಹನ್ನೆರಡು ಓಮ್ ಕೊಟ್ಟಿದ್ದ, ಐ ಇಲ್ಲೇ ಐದು ಆಂಪಿಯರ್ ಕೊಟ್ಟಾರ.
ಐದು ಸ್ಕ್ವೇರ್
I square, ರೋಧ ಹನ್ನೆರಡು ಕೊಟ್ಟಾರ.
ಇಂಟು ಹಾಕ್.
ಇದನ್ನ ಇಂಟು ಮಾಡಿದ್ರ ಮುನ್ನೂರು ಬರ್ತೈತಿ.
ಇಪ್ಪತ್ತೈದು, ಐದು ಐದು ಇಪ್ಪತ್ತೈದು
ಐದು ಐದ್ಲೆ ಇಪ್ಪತ್ತೈದು
ಹಾಂ,
ಇಂಟು ಹನ್ನೆರಡು ವರ್ಗ, ಹನ್ನೆರಡು ವರ್ಗ.
ಹನ್ನೆರಡು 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 ಅಷ್ಟೇ. ಮೂರು back.
P equal to.
Bye.